ಸರ್, ಈಗ ಪೆನ್ಡ್ರೈವ್ ವಿಷಯ ಸಂಬಂಧಪಟ್ಟಂತೆ ಇಬ್ಬರನ್ನ ವಶಕ್ಕೆ ಪಡ್ಕೊಂಡ್ರೆ ಏನೋ ಹಂಚಿಕೆ ಮಾಡಿದ್ರೆ ಅದು ಕೂಡ ಬಿಜೆಪಿ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಯಾಕಂದ್ರೆ ಈ ಕಾರ್ತಿಕ್ನ ಅರೆಸ್ಟ್ ಮಾಡಲಿಲ್ಲ ಸರ್, ಡ್ರೈವರ್ನ ಅರೆಸ್ಟ್ ಮಾಡಿದ್ರು.
ನೋಡಿ
ಹಂಚಿಕೆ ಮಾಡೋದ್ರ ಹಂಚಿಕೆ ಮಾಡೋದ್ರು ಬೇರೆ ಇದ್ರು ಕೂಡ ಈ
ನೋಡಿ ಇವತ್ತು ಭಾಳ ಸ್ಪಷ್ಟವಾಗಿ ಈ ಪೆನ್ಡ್ರೈವ್ ಕೇಸನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ರಾಜ್ಯ ರಾಜಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಮಾಡ್ತಾಯಿದೆ. ಎಸ್ ಐ ಟಿ ನೇಮಕ ಮಾಡಿ ಇವತ್ತು ಏನು ಮಾಡಬೇಕಾಗಿತ್ತು ಅದನ್ನಾಗಿಲ್ಲ. ಇವತ್ತು ನಿನ್ನೆ ತಾನೇ ಒಂದು ಸ್ಫೋಟಕ ಮಾಹಿತಿ ನಮಗೆಲ್ಲರಿಗೂ ಬಂತು. ಯಾವ ಸಂತ್ರಸ್ತ ಮಹಿಳೆ ಆಕೆನೇ ವಿಡಿಯೋವನ್ನು ಕೊಟ್ಟಿದ್ದಾಳೆ, ಏನಂತೇಳಿ ನಾನು ಸುರಕ್ಷಿತ ಜಾಗದಲ್ಲಿದ್ದೇನೆ, ನಮ್ಮ ಮನೆಯ ಅವರ ರಿಲೇಷನ್ ಮನೆಯಲ್ಲಿದ್ದೇನೆ ಅಂತ ಹೇಳುವಂಥದ್ದನ್ನು ಆ ಮಹಿಳೆಯೇ ಸ್ವತಃ ಹೇಳಿದ್ದನ್ನು ನಾವು ಕೇಳಿದ್ದೇವೆ. ಎಲ್ಲ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ಸಂಗತಿಯನ್ನು ನಾವು ನೋಡಿದ್ದೇವೆ. ಹಾಗಾದರೆ ಈಗೇನು ಮಾಡ್ತೈತೆ S I T? S I T ಏನು ಮಾಡುತ್ತೆ ಹಾಗಾದರೆ? ಈ ತಮ್ಮ ತಪ್ಪನ್ನು ಒಪ್ಕೊತಾರೆ ಎಸ್ ಐ ಟಿ ಅವರು, ಅಥವಾ ತನಿಖೆಯನ್ನು ಯಾವ ದಿಕ್ಕಿನಲ್ಲಿ ತಗೊಂಡು ತೆಗೆದುಕೊಂಡು ಹೋಗ್ತಾರೆ ಅನ್ನೋ ಸ್ಪಷ್ಟತೆ ಇಲ್ಲ. ಹೀಗಾಗಿ ನಾವು ಭಾಳ ಸ್ಪಷ್ಟವಾಗಿ ಆಗ್ರಹ ಮಾಡಿದ್ದೇವೆ. ಇದರಲ್ಲಿ ಪ್ರೊಡ್ಯೂಸರು, ಡೈರೆಕ್ಟ್ರು ಭಾಳ ಜನ ಇದ್ದಾರೆ ಹಿಂದಿದ್ದವರು. ಅವರೆಲ್ಲರೂ ಮುನ್ನೆಲೆಗೆ ಬರಬೇಕಂದ್ರೆ ಈ ತನಿಖೆಯನ್ನು ಸಿ ಬಿ ಐಗೆ ಒಪ್ಪಿಸ್ಬೇಕು. ಸಿ ಬಿ ಐ ತನಿಖೆ ಆಯಿತು ಅಂತಂದ್ರೆ ಇದ್ರ ಹಿಂದಿರ್ತಕ್ಕಂಥ ಡೈರೆಕ್ಟ್ರು, ಪ್ರೊಡ್ಯೂಸರು ಯಾರ್ಯಾರು ಅದಾರೋ ಅವರೆಲ್ಲರೂ ಕೂಡ ಮುಂದೆ ಹೊರಗಡೆ ಬರ್ತಾರೆ.
ಅಲ್ಲ, ಬಿಜೆಪಿ ನಾಯಕರನ್ನ ಯಾಕೆ ಟಾರ್ಗೆಟ್ ಸರ್?
ನೋಡಿ, ಇವತ್ತು ದಿಕ್ಕು ತಪ್ಪಿಸಂಥ ಕೆಲಸ ಅಂತ ಹೇಳಿದ್ದೆ ನಿಮಗೆ ಸ್ಪಷ್ಟವಾಗಿ. ಇವತ್ತು ಪ್ರೀತಮ್ ಗೌಡ್ರ ಆಪ್ತರಾಗಿರ್ತಕ್ಕಂಥ ಇಬ್ಬರನ್ನು ಬಂಧಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಆದರೆ ಬೇರೆ ಥರ ಅದನ್ನು ಹೆಣೆಯುವಂಥ ಕೆಲಸವನ್ನು ಪ್ರಯತ್ನ ಮಾಡೋಕೆ ಹೋಗುತ್ತಾರೆ. ಆದರೆ ಸತ್ಯ ಯಾವಾಗಲೂ ಸತ್ಯ ಇರುತ್ತೆ, ಸತ್ಯ ಹೊರಗೆ ಬಂದೇ ಬರುತ್ತೆ. ಸತ್ಯ ಹೊರಗೆ ಬಂದಾಗ ಇವ್ರು ಯಾರ್ಯಾರು ಇದ್ದಾರೆ ಅನ್ನೋದು ಅದು ಕೂಡ ಎಲ್ಲ ಬಟ ಬಯಲಾಗುತ್ತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.